ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೆಂಗದೀರಿ ಎಲ್ಲರೂ? ಆರಾಮದೀರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತವ್ರಿ, ನಾವು ಆರಾಮದ ನೋಡ್ರಿ. ಬರ್ರಿ ಮತ್ತು ಇವತ್ತಿನ ಒಂದು ಹೊಸ ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ನಾನು ರೇಷನ್ ಅಕ್ಕಿಯಿಂದ ಸಿಂಪಲ್ಲಾಗಿ ಯಾವ ಥರ ಇಡ್ಲಿ ಮಾಡೋದನ್ನು ತೋರಿಸ್ಕೊಡ್ತೇನೆ ರೀ. ಭಾಳ ವಸ್ತು ಬೇಡ್ರಿ ಇದಕ್ಕೆ. ಉದ್ದಿನಬೇಳೆ, ಮೆಂತ್ಯ, ಅಕ್ಕಿ ಇದ್ದರೆ ಸಾಕು. ಇಷ್ಟರಲ್ಲೇ ನಾವು ಒಂದು ಒಳ್ಳೆ ಸ್ಮೂತಾಗಿರುವಂಥ ಮೈಸೂರು ಇಡ್ಲಿಯನ್ನು ಮನೇಲೇ ಮಾಡ್ಕೊಂಡು ತಿನ್ಬೋದು. ಇದ್ರ ಜೊತೆ ನಾನು ಒಂದು ಒಳ್ಳೆ ಕುರ್ಮ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು 10 ನಿಮಿಷದಲ್ಲಿ ಪಟ್ಟಂತ ಯಾವ ಥರ ಕುರ್ಮ ಮಾಡೋದು ಅನ್ನೋದನ್ನ ಹೇಳ್ಕೊಡಕತ್ತೇನೆ ರೀ. ವಿಡಿಯೋ ಸ್ವಲ್ಪ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆತಂದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಮತ್ತು ರೇಷನ್ ಅಕ್ಕಿಯಿಂದ ಯಾವ ಥರ ಮಾಡೋದು ಅನ್ನೋದನ್ನ ನೋಡೋಣ.
ಮೊದಲನೇದಾಗಿ ನಾನಿಲ್ಲಿ ಒಂದು 6 ಗ್ಲಾಸಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಈ ಥರ ಗ್ಲಾಸ್ ತೊಗೊಂಡಿದ್ದೀನಿ. ಇದೇ ಗ್ಲಾಸ್ ತಗೋಬೇಕಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ಥರ ಗ್ಲಾಸ್ ಇರುತ್ತೋ ಆ ಥರ ಗ್ಲಾಸ ನೀವು ಬಳಸ್ಬೋದು. ಇಲ್ಲಿ ಈ ಗ್ಲಾಸಿಂದ ನಾನು ಒಂದು 6 ಗ್ಲಾಸಷ್ಟು ಇಲ್ಲಿ ಅಕ್ಕಿ ಹಾಕ್ತಾಯಿದ್ದೀನಿ. ಇದು ಬಂದು ರೇಷನ್ ಅಕ್ಕಿ. ರೇಷನ್ ಅಕ್ಕಿನ ಹಾಕಿ ಇಡ್ಲಿ ಮಾಡಿದ್ರೆ ಇಡ್ಲಿ ಅಂತೂ ಭಾಳ ಸಖತ್ತಾಗಿ ಬರುತ್ತೆ ಗೈಸ್.
ಇಲ್ಲ ಚಳಿ ತುಂಡಲಿಂದೆ.
ಇಲ್ಲಿ ನಾನೊಂದು 6 ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಚಮಚದಷ್ಟು, ಅಂದರೆ 1 ಟೀ ಸ್ಪೂನಷ್ಟು ನಾನು ಇಲ್ಲಿ ಮೆಂತ್ಯ ಹಾಕ್ತಾಯಿದ್ದೀನಿ. ನೋಡ್ಬೋದು, 1 ಟೀ ಸ್ಪೂನಷ್ಟು ನಾನು ಇಲ್ಲಿ ಮೆಂತ್ಯ ಹಾಕಿದ್ದೀನಿ. ಇವಾಗ ನಾವು ಇದನ್ನು ಒಂದು 3ರಿಂದ 4 ಸಲ ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದರೆ ಇದು ರೇಷನ್ ಅಕ್ಕಿ, ಇದರಲ್ಲಿ ಒಂದು ಸ್ವಲ್ಪ ಕಡ್ಡಿ ಕಸ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು 3ರಿಂದ 4 ಸಲ ಕ್ಲೀನಾಗಿ ನಾವು ಅಕ್ಕಿನ ತೊಳ್ಕೊಬಿಡೋಣ. ಅಕ್ಕಿನ ಕ್ಲೀನಾಗಿ ತೊಳೆದಾಗಿದೆ, ನೀವು ನೋಡ್ಬೋದು. ಇವಾಗ ನಾವು ಇದಕ್ಕೆ ನೀರು ಹಾಕಬೇಕು. ನೀರು ಹಾಕಿ ಒಂದು 5ರಿಂದ 6 ತಾಸು ನೆನೆದಕ್ಕೆ ಬಿಡಬೇಕು. ಇದಕ್ಕೆ ನಾನು 6 ಗ್ಲಾಸ್ ಅಕ್ಕಿಗೆ ನಾವಿಲ್ಲಿ ಅದೇ ಗ್ಲಾಸಿಂದ ಒಂದು ಗ್ಲಾಸಷ್ಟು ನಾನು ಇಲ್ಲಿ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕಿ ನೀರು ಹಾಕಿ ಚಲೋತ್ನಾಗ ಒಂದು 2ರಿಂದ 3 ಟೈಮ್ ಸರಿತ್ನಾಗ ಕ್ಲೀನ್ ಮಾಡಿ ತೊಳ್ಕೊಬೇಕು ಗೈಸ್. ಉದ್ದಿನ ಬೇಳೆನ ಕ್ಲೀನಾಗಿ ನಾನು ತೊಳೆದಿಟ್ಕೊಂಡೆ. ಇವಾಗ ನಾವು ಇದಕ್ಕೆ ನೀರು ಹಾಕಿ ಚಲೋತ್ನಾಗ ನೆನೆಸ್ಕೋಬೇಕು. ಇದು ಒಂದು 6 ತಾಸಾಗಲಿ. 6 ತಾಸು ಆದಮೇಲೆ ನಾವು ಇದನ್ನು ರುಬ್ಕೋಬೇಕು.
ಸೊ ಒಂದು 6 ತಾಸು ಆಗೈತಿ ನೋಡ್ಬೋದು. ಅಕ್ಕಿನೂ ಚೊಲೋತ್ನಾಗ ನೆಂದವು. ನಾನು ಅಕ್ಕಿ ಮತ್ತು ಉದ್ದಿನ ಬೇಳೆಯಲ್ಲಿರೋ ನೀರೆಲ್ಲ ಬಸದು ಇಟ್ಕೊಂಡಿನಿ. ಇವಾಗ ನಾನು ಮಿಕ್ಸಿ ಹಾಕ್ಕೊಳ್ತೀನಿ. ನಾವು ಯಾವಾಗಲೂ ಪಡ್ಡು ದೋಸೆ ಏನೋ ಮಾಡಬೇಕಾದ್ರೆ ಮೊದಲು ಅಕ್ಕಿ ಮಿಕ್ಸಿ ಹಾಕ್ಕೊಳ್ತೀವಿ, ಅದಾದಮೇಲೆ ಲಾಸ್ಟು ಉದ್ದಿನ ಬೇಳೆನ ನಾವು ಮಿಕ್ಸಿ ಹಾಕ್ಯಂತವ್ರಿ. ಆದರೆ ಇವತ್ತು ಆ ಥರ ಅಲ್ಲ. ಇವತ್ತು ನಾನು ಮೊದಲು ಉದ್ದಿನ ಬೇಳೆನ ನಾನು ನೈಸಾಗಿ ರುಬ್ಕೊಂತೀನಿ, ಅದಾದಮೇಲೆ ನಾನು ಅಕ್ಕಿನ ರುಬ್ಕೊಂತೀನಿ. ಬನ್ನಿ ಮತ್ತು ಪಟ್ಟಂತ ಉದ್ದಿನ ಬೇಳೆನ ರುಬ್ಕೊಂಡು ಬರೋಣ್ರಿ. ಮಿಕ್ಸಿ ರುಬ್ಬೋ ಟೈಮಲ್ಲಿ ನಾವು ಉದ್ದಿನ ಬೇಳೆಗೆ ಒಂದೇ ಸಲ ನೀರು ಹಾಕಿ ರುಬ್ಕೋಬಾರ್ದು. ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ನೈಸಾಗಿ ರುಬ್ಬಬೇಕು. ಒಂಥರ ಬೆಣ್ಣೆ ಥರ ಬರಬೇಕು. ಆ ಹದಕ್ಕೆ ಬರೋವರೆಗೂ ನಾವು ಇದನ್ನು ಚೊಲೋತ್ನಾಗ ರುಬ್ಕೋಬೇಕು.
ಉದ್ದಿನ ಬೇಳೆನ ರುಬ್ಕೊಂಡಾದ್ಮೇಲೆ ನಾ ಇಲ್ಲಿ
ಅಕ್ಕಿನೂ ರುಬ್ಕೊಳಕತ್ತೇನ್ರಿ. ಅಕ್ಕಿ ರುಬ್ಬುವಾಗ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿ ನಾವು ಇದನ್ನ ರುಬ್ಕೋಬೇಕು. ಉದ್ದಿನ ಬೇಳೆ ನೈಸಾಗಿ ರುಬ್ಕೊಂಡ್ವಿ, ಆದರೆ ಅಕ್ಕಿನ ನಾವು ಇಲ್ಲಿ ತರಿತರಿಯಾಗಿ ರುಬ್ಕೋಬೇಕು. ಅಂದರೆ ಒಂದು ಸ್ವಲ್ಪ ರವೆ ರವೆ ಥರ ಇರಬೇಕು. ಆ ಥರ ನಾವು ಇದನ್ನು ಹಿಟ್ಟನ್ನ ತಯಾರು ಮಾಡ್ಕೋಬೇಕು. ಹಂಗಂದ್ರೆ ಇಡ್ಲಿ ಭಾಳ ಚಲೋ ಬರ್ತಾವ್ರಿ. ಅದಕ್ಕೋಸ್ಕರ ನಾನು ಇಲ್ಲಿ ಅದೇ ಥರ ಎಲ್ಲ ಅಕ್ಕಿಗಳನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇದೇ ಥರ ರುಬ್ಕೊಳ್ಳಿ, ಒಂದು ಸ್ವಲ್ಪನೂ ನೈಸ್ ಆಗಬಾರ್ದು ಹಿಟ್ಟು. ಇದು ಒಂದು ಸ್ವಲ್ಪ ರವೆ ರವೆ ಥರನೇ ತರಿತರಿಯಾಗಿ ಇರಬೇಕು ಗೈಸ್. ಇವಾಗ ನಾವು ಇದನ್ನು ತೆಗೆದು ಒಂದು ಪಾತ್ರೆಗೆ ನಾವು ಇದನ್ನೆಲ್ಲ ಹಿಟ್ಟು ಹಾಕೋಬಿಡೋಣ. ಹಾಕ್ಯಂದು ಇಲ್ಲಿ ಒಂದು 6ರಿಂದ 7 ನಿಮಿಷ ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಚೊಲೋತ್ನಾಗ ಮಿಕ್ಸ್ ಮಾಡ್ತಾವೋ ಹಿಟ್ಟನ್ನ ಒಂದು ಒಳ್ಳೆ ಹದಕ್ಕೆ ಬರ್ತೈತಿ ಬೆಳಗ್ಗೆ. ಅದಕ್ಕೆ ನಾವಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಒಂದು 7ರಿಂದ 8 ನಿಮಿಷ ಚೊಲೋತ್ನಾಗನೇ ಮಿಕ್ಸ್ ಮಾಡ್ಕೊಳಕತ್ತಂದ್ರೆ ನೋಡ್ಬೋದು ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತ. ಇದೇ ಥರ ನಾವು ಮೆಲ್ಲಕ್ಕೆ ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಯಾವುದೇ ಪಾತ್ರೆಯಲ್ಲಿ ಇಡುವಾಗ ನೀವು ಸಣ್ಣ ಪಾತ್ರೆಯಲ್ಲಿ ಇಡಬಾರ್ದು, ಯಾಕಂದರೆ ಹಿಟ್ಟೆಲ್ಲ ಒತ್ತಿ ಹೊರಗೆ ಬಂದುಬಿಡ್ತೈತೆ ಬೆಳಗ್ಗೆ ಅನ್ನೋದ್ರಾಗ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀವು ಹಿಟ್ಟು ಇಡೋದ್ರಿಂದ ಹಿಟ್ಟು ಉಬ್ಬಿದ್ರೂ ಒಂದು ಸ್ವಲ್ಪನೂ ಕೆಳಗೆ ಚೆಲ್ಲೋದಿಲ್ಲ. ಹಾಗಾಗಿ ನಾ ಇಲ್ಲಿ ಕುಕ್ಕರ್, ದೊಡ್ಡ ಕುಕ್ಕರ್ ತಗೊಂಡ್ರೆ ಅದರಲ್ಲಿ ನಾನು ಹಿಟ್ಟು ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಇದನ್ನೆಲ್ಲ ಚೊಲೋತ್ನಾಗ ಮಿಕ್ಸ್ ಮಾಡಿ ಒಂದು 8 ತಾಸು ನಾವು ಇದನ್ನ ಇಡಬೇಕು. ಕಮ್ಮಿದ ಕಮ್ಮಿ ಒಂದು 8 ತಾಸಾದರೂ ಇಡಬೇಕು. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೇಡ ಅಂದ್ಬಿಟ್ಟು ರಾತ್ರಿನೇ ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಾ ಇಲ್ಲಿ ಒಂದು 8 ತಾಸು ಇದನ್ನು ನಾನು ನೆನೆಯಕ್ಕೆ ಬಿಡ್ತೀನಿ. ಒಂದು 8 ತಾಸು ಆಗೈತ್ರಿ. ನೋಡ್ಬೋದು ಹಿಟ್ಟು ಯಾವ ಥರ ಉಬ್ಬಿ ಬಂದಿದೆ ಅಂತ. ರಾತ್ರಿ ನಾ ಹಿಟ್ಟು ಹಾಕಿದಾಗ ಒಂದು ಸ್ವಲ್ಪ ಕಮ್ಮಿ ಇತ್ತು, ಇವಾಗ ನೋಡಿ ಯಾವ ಥರ ಉಬ್ಬಿ ಬಂದಿದೆ ಅಂತ. ಅದಕ್ಕೆ ಹೇಳಿದ್ದು ನಾನು ಹಿಟ್ಟು ಹಾಕೋ ಟೈಮಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಅಂತ. ಚೆನ್ನಾಗಿ ಉಬ್ಬಿ ಬಂದಿದೆ. ಒಂದು 8 ತಾಸು ಆಗೈತಿ. ಇವಾಗ ನಾ ಇದನ್ನು ಚೊಲೋತ್ನಾಗ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ಸಲ ಇಡ್ಲಿ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ರೀ. ಬರೀ ಮತ್ತೆ ಇಡ್ಲಿ ಮಾಡೋಣ. ನಾನು ಇಲ್ಲಿ ಇಡ್ಲಿ ಪಾತ್ರೆ ತಗೊಂಡನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಚಾಕತ್ತೀನಿ. ಎಣ್ಣೆನಾದರೂ ಹಚ್ಚಿ, ಇಲ್ಲ ತುಪ್ಪ ಇತ್ತಂದರೆ ತುಪ್ಪನಾದರೂ ಹಚ್ಚಿರಿ. ನಾನು ಯಾಕಪ್ಪ ಎಣ್ಣೆ ಹಚ್ಚಾಕತ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಸವರೋದ್ರಿಂದ ಇಡ್ಲಿ ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರಾಕತ್ತೇನೆ ರೀ. ಇದೇ ಥರ ಎಲ್ಲ ಇಡ್ಲಿ ಸಟ್ಟಿಗೂ ನಾನು ಎಣ್ಣೆನ ಸವರಿ ಇಟ್ಕೊಂಡೀನಿ. ಇವಾಗ ನಾನು ಸ್ವಲ್ಪ ಸ್ವಲ್ಪ ಎಲ್ಲ ಇಡ್ಲಿ ಸಟ್ಟಿಗೂ ಹಿಟ್ಟು ಹಾಕಿ ನಾ ಇದನ್ನು ಇಡ್ಲಿನ ಬೇಯಿಸ್ಕೊಂತೇನೆ ರೀ. ಇಲ್ಲಿ ನಾನು ಇಡ್ಲಿ ಪಾತ್ರೆ ತಗೊಂಡಿನಿ. ಅದಕ್ಕೆ ನಾ ಇಲ್ಲಿ ಒಂದು ಅರ್ಧ ಚರಿಗೆಯಷ್ಟು ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಕಮ್ಮಿನೂ ಹಾಕಬಾರ್ದು, ಈ ಕಡೆ ಜಾಸ್ತಿನೂ ಹಾಕಬಾರ್ದು. ನಾವು ಪ್ಲೇಟ್ ಇಡ್ತೇವಲ್ಲ, ಆ ಪ್ಲೇಟ್ಗೆ ನೀರು ಹತ್ತಬಾರ್ದು. ಅದನ್ನು ನೋಡಿಕೊಂಡು ನಾವಿಲ್ಲಿ ನೀರು ಹಾಕಬೇಕು. ನಾನಿಲ್ಲಿ ಒಂದು ಅರ್ಧ ಚರಿಗೆಯಷ್ಟು ನೀರು ಹಾಕಿ ಒಂದೊಂದಾಗಿ ಪ್ಲೇಟು ಇಡಾಕತ್ತೇನೆ ರೀ. ಇದೇ ಥರ ನಾವೆಲ್ಲ ಪ್ಲೇಟ್ನು ಇಟ್ಕೊಂಡು ಆಮೇಲೆ ಕಡೆ ನಾವು ಗ್ಯಾಸ್ ಮೇಲಿಟ್ಟು ಕಮ್ಮಿದ ಕಮ್ಮಿ ಒಂದು 10 ನಿಮಿಷ ಆದರೂ ನಾವು ಇದನ್ನು ಬೇಯಿಸ್ಕೋಬೇಕು. ಒಂದು 8-10 ನಿಮಿಷದಲ್ಲಿ ಗ್ಯಾಸಲ್ಲಿ ಪಟ್ಟಂತ ಬೆಂದ್ಬಿಡ್ತೈತೆ ರೀ. ಒಲೆ ಮೇಲೆ ಬೇಯೋದಾದ್ರೆ ಒಂದು ಸ್ವಲ್ಪ ಲೇಟ್ ಆಕತಿ. ಆದರೆ ನೀವು ಗ್ಯಾಸ್ ಮೇಲೆ ಬೇಯಿಸೋದಾದರೆ ಒಂದು 8 ನಿಮಿಷದಲ್ಲಿ ನೀವು ಇಡ್ಲಿನ ಚಲೋತ್ನಾಗ ಬೇಯಿಸ್ಕೋಬೋದು. ಈ ಕಡೆ 8 ನಿಮಿಷ ಆಗಿದೆ, ನೋಡ್ಬೋದು ಇಡ್ಲಿ ಯಾವ ಥರ ಬಂದಿದೆ ಅಂತ. ನಿಜವಾಗ್ಲೂ ಗೈಸ್ ಸಖತ್ತಾಗಿ ಇಡ್ಲಿ ಬಂದಿತ್ತು, ಸ್ಮೂತಾಗಿತ್ತು ಮತ್ತು ಸಖತ್ತಾಗಿತ್ತು. ಇಲ್ಲಿ ನಿಮಗೆ ಇಡ್ಲಿ ಬೆಂದಿದೆ ಇಲ್ಲ ಅಂತ ಯಾವ ಥರ ಗೊತ್ತಾಗಬೇಕಂದ್ರೆ ಒಂದು ಸ್ಪೂನ್ ತಗರಿ, ಇಲ್ಲ ಒಂದು ಈ ಥರ ಚೂರಿ ತಗರಿ. ತಗೊಂಡು ನೀವು ಇಡ್ಲಿಗೆ ಚುಂಚಿ ನೋಡಿರಿ. ಚೂರಿಗೆ ಅದು ಹಿಟ್ಟು ಹತ್ಕೊಂತು ಅಂದರೆ ಇನ್ನೂ ಬೆಂದಿಲ್ಲ ಅಂತ ಅರ್ಥ. ಒಂದು ಸ್ವಲ್ಪನೂ ಹತ್ಕೊಂಡಿಲ್ಲ ಅಂದರೆ ಚಲೋತ್ನಾಗ ಇಡ್ಲಿ ಬೆಂದವು ಅಂತ ಅರ್ಥ ಗೈಸ್. ನಾನು ಇಲ್ಲಿ ಒಂದೊಂದಾಗಿ ಕೆಳಗಿಳ್ಕೊಂಡು ಇಡ್ಲಿನ ಒಂದೊಂದಾಗಿ ತೆಗಿತಾ ಇದ್ದೀನಿ. ನೋಡ್ಬೋದು ಯಾವ ಥರ ಬಂದಿದೆ ಅಂತ. ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು ಗೈಸ್. ಎಣ್ಣೆ ಹಚ್ಚಿದ್ವಲ್ಲ, ಅದರಿಂದ ಒಂದು ಸ್ವಲ್ಪನೂ ಇಡ್ಲಿ ಸಟ್ಟಿಗೆ ಒಂದು ಸ್ವಲ್ಪನೂ ಹಿಟ್ಟು ಅಂಟ್ಕೊಂಡಿಲ್ಲ. ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಇದೇ ಥರ ನಾ ಎಲ್ಲ ಸಟ್ನಲ್ಲಿರೋ ಇಡ್ಲಿನೂ ಪಟ್ಟಂತ ತಗೊಬಿಡ್ತೇನೆ ರೀ. ಎಲ್ಲ ಪ್ಲೇಟ್ನಲ್ಲಿರೋ ಇಡ್ಲಿನ ತೆಗೆದ್ರಿ ನೋಡ್ಬೋದು, ಇಡ್ಲಿ ಅಂತೂ ಸ್ಮೂತಾಗಿ ಬಂದಿತ್ತು. ಎಷ್ಟು ಸಖತ್ತಾಗಿ ಬಂದಿತ್ತು ಅಂದರೆ ಇದಕ್ಕೆ ನಮಗೆ ಸಾಬುದಾನಿ ಅಕ್ಕಿ ಬೇಡ, ಅವಲಕ್ಕಿ ಬೇಡ, ಏನು ಬೇಡ. ಅಕ್ಕಿ ಮೆಂತೆ ಇಷ್ಟು ಸ್ವಲ್ಪ ಉದ್ದಿನಬೇಳೆ ಇದ್ದರೆ ಸಾಕು. ಸ್ಮೂತಾಗಿರುವಂಥವ ನಾವು ಇಡ್ಲಿನ ಸಖತ್ತಾಗಿ ಮನೆಯಲ್ಲೇ ಮಾಡ್ಬೋದು. ಹೋಟೆಲ್ಗೆ ಹೋಗಿ ತಿನ್ನೋಂಥ ಅವಶ್ಯಕತೆಯೂ ಇರೋದಿಲ್ಲ. ನೋಡ್ಬೋದು, ಮನೆಯಲ್ಲೇ ಮಾಡಿದರೆ ಮನೆ ಮಂದಿಯೆಲ್ಲ ಇಷ್ಟಪಟ್ಟು ತಿಂತಾರೆ ಅಲ್ವಾ. ನೋಡ್ಬೋದು ಸಖತ್ತಾಗಿ ಬಂದಿತ್ತು. ನನ್ನ ಮಕ್ಕಳಿಗೆಲ್ಲ ಇಷ್ಟ ಆಗಿತ್ತು. ಇದ್ರ ಜೊತೆಗೆ ನಾನು ಕುರ್ಮಾ ಮಾಡಿದ್ದೆ. ಕುರ್ಮನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮತ್ತು ಪಟ್ಟಂತ ಕುರ್ಮಾನ ಮಾಡ್ಕೊಬಿಡೋಣ. ಸೊ ನಾ ಇಲ್ಲಿ ಕುಕ್ಕರ್ ತಗೊಂಡಿನಿ. ಕುಕ್ಕರ್ಗೆ ನಾನು ಮೊಳಕೆ ಬಂದಿರುವಂಥ ಬಟಾಣಿ ಹಾಕ್ತಾಯಿದ್ದೀನಿ. ಮೊಳಕೆ ಬಂದಿರುವಂಥ ಬಟಾಣಿನ ಹಾಕಬೇಕಂತ ಏನಿಲ್ಲ. ಈ ಮನೇಲಿ ಯಾವ ಕಾಳುಗಳಿರುತ್ತೋ ಆ ಕಾಳುಗಳು ಹಾಕಿ ಮಾಡಿದ್ರೆ ನಡೀತತಿ. ನಾನು ಇದಕ್ಕೆ ಮೊಳಕೆ ಬಂದಿರೋ ಬಟಾಣಿ ಹಾಕೀನಿ. ಅದಕ್ಕೆ ಒಂದು 2 ಆಲೂಗಡ್ಡೆ, ಒಂದು ಸ್ವಲ್ಪ ಕ್ಯಾರೆಟು ಮತ್ತು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 2 ಸೀಟಿನ ತೆಗೆಸಿ ಸೈಡಿಗೆ ಇಟ್ಟನಿ. ಈ ಕಡೆ ನಾನು ಒಂದು ಕಡಾಯಿ ಇಟ್ಟನಿ. ಕಡಾಯಿಗೆ ಒಂದು 2 ಚಮಚದಷ್ಟು ನಾ ಇಲ್ಲಿ ಎಣ್ಣೆ ಹಾಕೀನಿ. ಎಣ್ಣೆ ಚೊಲತ್ನಾಗ ಕಾಯಬೇಕು. ಎಣ್ಣೆ ಕಾದಾದಮೇಲೆ ನಾ ಇಲ್ಲಿ ಒಂದು 2 ಈರುಳ್ಳಿನ ಉದ್ದವಾಗಿ ಹೆಚ್ಚಿಟ್ಕೊಂಡನಿ. ಅದನ್ನು ನಾನು ಹಾಕಿ ಒಂದು 2 ನಿಮಿಷ ಚೊಲತ್ನಾಗ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೊಲತ್ನಾಗ ಫ್ರೈ ಮಾಡಬೇಕು. ಆಮೇಲೆ ನಾ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೊಲತ್ನಾಗ ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ನಾ ಇಲ್ಲಿ ಒಂದು 2 ಟೊಮೆಟೊ ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಟೊಮೆಟೊ ಹಾಕಿದ ಮೇಲೆ ನಾವು ಇಲ್ಲಿ ಉಪ್ಪು ಹಾಕಲೇಬೇಕು. ಯಾಕಂದರೆ ಟೊಮೆಟೊಗೆ ಉಪ್ಪು ಹಾಕೋದ್ರಿಂದ ಟೊಮೆಟೊ ಲಘುನ ಮೆತ್ತಗಾಕತ್ತೆ. ಅದಕ್ಕೋಸ್ಕರ ನಾ ಇಲ್ಲಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೊಲೋತ್ನಾಗ ಮಿಕ್ಸ್ ಆಗಿದೆ, ನೋಡ್ಬೋದು ಯಾವ ಥರ ಅಂತ. ಈ ಥರ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಒಂದು 2 ಚಮಚದಷ್ಟು ನಾ ಇಲ್ಲಿ ಖಾರದ ಪುಡಿ, ಒಂದು ಅರ್ಧ ಚಮಚದಷ್ಟು ನಾ ಇಲ್ಲಿ ಗರಂ ಮಸಾಲ, ಒಂದು ಅರ್ಧ ಚಮಚದಷ್ಟು ನಾ ಇಲ್ಲಿ ಧನೆ ಪೌಡರು ಮತ್ತು ಒಂದು ಕಾಲಲ್ಲ ಒಂದು ಪಾವು ಚಮಚದಷ್ಟು ನಾನಿಲ್ಲಿ ಅರಿಶಿನ ಪುಡ ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಆಗಬೇಕು. ಆಮೇಲೆ ನಾ ಇಲ್ಲಿ ಒಂದು ಮಿಕ್ಸಿ ಜಾರ್ನಲ್ಲಿ ಬರೀ ಕೊಬ್ಬರಿ ಅಷ್ಟೇ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಹಾಕಿ ನಾನು ಒಂದು 2ರಿಂದ 3 ನಿಮಿಷ ಚೊಲೋತ್ನಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಚೊಲೋತ್ನಾಗ ಫ್ರೈ ಮಾಡ್ಕೋಬೇಕು. ಇಷ್ಟೇ ಖಾರ ಪುಡಿ ಹಾಕಬೇಕಂತ ಏನಿಲ್ಲ, ನೀವು ಖಾರ ಎಷ್ಟು ತಿಂತೀರೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ನಾ ಇಲ್ಲಿ ಕುಕ್ಕರ್ನಲ್ಲಿ ಏನು ಬೇಯಿಸಿಟ್ಕೊಂಡಿದ್ದು ತರಕಾರಿ ಮತ್ತು ಬಟಾಣೆ ಅದನ್ನೆಲ್ಲ ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಮೊದಲಿಂತ್ರನೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಯಂತ ಬಂದೇನಿ, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕಬೇಕು ರುಚಿಗೆ ತಕ್ಕಷ್ಟು. ಅದಾದಮೇಲೆ ನಾ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಒಂದು ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಜಾಸ್ತಿ ಎಲ್ಲ ಒಂದು 2ರಿಂದ 3 ನಿಮಿಷ ಅಷ್ಟೇ ನಾನು ಕುದಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಮ್ಮದು ಬಟಾಣೆ ಮತ್ತು ತರಕಾರಿ ಚೊಲೋತ್ನಾಗ ಬೆಂದೈತಿ ಕುಕ್ಕರ್ನಲ್ಲಿ. ಹಾಗಾಗಿ ನಾ ಇಲ್ಲಿ ಒಂದು ಸ್ವಲ್ಪ ಹೊತ್ತು ನಾ ಇದನ್ನ ಕುದಿಸ್ಕೊಂಡನಿ. ಕುರ್ಮ ಅಂತೂ ಮಸ್ತ್ ಬಂದಿತ್ತು ಗೈಸ್. ನಾ ಇಲ್ಲಿ ಒಂದು ಸ್ವಲ್ಪ ತೆಳುವಾಗೆ ಇಟ್ಟೆನಿ, ಯಾಕಪ್ಪ ಅಂದರೆ ಇಡ್ಲಿ ಜೊತೆಗೆ ಎದಕ್ಕಿಂತ ತಿನ್ನೋಕೆ ಚಲೋ ಅನ್ನಿಸ್ತೈತಿ ಅಂದ್ಬಿಟ್ಟು ಒಂದು ಸ್ವಲ್ಪ ತೆಳ್ಳಗೆ ಮಾಡೇನಿ. ನಿಮಗೆ ದಪ್ಪ ಬೇಕಂದರೆ ಇದನ್ನ ಇನ್ನೂ ಕುದಿಸ್ಕೊಂಡು ನೀವು ದಪ್ಪನೂ ಮಾಡ್ಕೋಬೋದು. ಇಲ್ಲಿ ಕುರ್ಮನೂ ತಯಾರಾಗಿದೆ ಮತ್ತು ಇಡ್ಲಿನೂ ತಯಾರಾಗಿದೆ. ನಾನು ನನ್ನ ಮಕ್ಕಳಿಗೆ ನೀಡಿ ಕೊಡ್ತಾಯಿದ್ದೀನಿ. ಅವರಿಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ನಮ್ಮ ಮನೆಯವರು ತಿಂದರು, ನಮ್ಮ ಮನೆಯ ಜನ ಎಲ್ಲರೂ ತಿಂದರು, ಎಲ್ಲರಿಗೂ ಭಾಳ ಇಷ್ಟ ಆಯಿತು. ಇಡ್ಲಿ ಅಂತೂ ಮಸ್ತ್ ಬಂತು, ನೋಡ್ಬೋದು, ಸಖತ್ತಾಗಿ ಬಂದಿತ್ತು. ನೀವು ಈ ಥರ ಮಾಡಿ ನೋಡಿ, ನಿಮಗೂ ಇಷ್ಟ ಆಕತಿ. ಮತ್ತು ನೀವು ಈ ಥರ ಮಾಡಿ ನಿಮಗೂ ಇಡ್ಲಿ ಈ ಥರ ಬಂತು ಅಂದರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್.